ಈಗ ಅಶೋಕ್ ಚಂದ್ರಗಿರಿ ಅವರು ಪ್ರಾಸ್ತಾವಿಕವಾಗಿ ಮಾತಾಡ್ಲಿಕ್ಕಿದ್ದಾರೆ.
ದಯವಿಟ್ಟು ಶಾಂತತೆ ಕಾಯ್ಕೊಳ್ಬೇಕು. Karnataka ದ ಗಡಿ ಉಸ್ತುವಾರಿ ಸಚಿವರಾಗಿ ನೇಮಕಗೊಂಡ ನಂತರ ಬೆಳಗಾವಿಗೆ ಮೊದಲ ಬಾರಿಗೆ ಆಗಮಿಸಿದಂಥ ಅತ್ಯಂತ ಹಿರಿಯ ಸಚಿವರು, ವಾಗ್ಮಿಗಳು, ಅಧ್ಯಯನಶೀಲರು, ಗಡಿ ವಿವಾದದ ಬಗ್ಗೆ, ಜಲವಾದ ಜಲ ವಿವಾದದ ಬಗ್ಗೆ ಸಾಕಷ್ಟು ತಿಳಿದುಕೊಂಡಂಥ ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ಸಾಹೇಬರನ್ನ ಇವತ್ತು ನಾನು ಬೆಲ್ಲ ಸಂಘಟನೆ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಮೊಹಮ್ಮದ್ ರಶೀದ್ ಸಾಹೇಬ್ ಇರ್ಬೋದು, ಎಸ್ ಪಿ ಅವರು ಗುಳೇದವರು ಇರ್ಬೋದು, police ಕಮಿಷನರ್ ಇರ್ಬೋದು, ಅವರು ಸಿಂಧೆ ಅವರು ಸೇವೆ ಅದಾರ. ಇದೆಲ್ಲ ಒಂದು ರೀತಿಯಿಂದ ಕನ್ನಡದ ಪಡೆ. ಇದು ಬೆಳಗಾವಿ ಹೋರಾಟಗಾರರಿಗೆ ಬೆಂಗಾವಲಿಗೆ ನಿಂತ ಕನ್ನಡದ ಪಡೆ. ಯಾಕಂದ್ರೆ ತಾವು ನೋಡಿದಿರಿ, ಮೊದಲು ಏನೇನೋ ಗಲಾಟೆ ಹಾಕಿದ್ದು, ಈಗ ನೀವು ಹೇಳೋಕ್ಕಿಂತ ಮೊದಲು ಅವರ ಕನ್ನಡ ಕೆಲಸ ಮಾಡಿಬಿಡ್ತಾರೆ, ನಮ್ಮ ಕೆಲಸನೇ ಇಲ್ಲ. ಆ ರೀತಿ ನೋಡ್ಕಂತ ಪಡೆ ನಮ್ಮ ಜಿಲ್ಲಾಡಳಿತ ಪಡೆ. ಅದನ್ನ ಅಭಿಮಾನದಿಂದ ನಾನು ಹೇಳ್ತೇನೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಿರ್ತಾವ, ಬಟ್ ಅಭಿಮಾನದ ಪಡೆ ಆ ಪಡೆ. ಈ ಸಂದರ್ಭದಲ್ಲಿ ಗಡಿ ಉಸ್ತುವಾರಿ ಸಚಿವರು ಬೇಕು ಅಂತ ಹೇಳಿ ನಮ್ಮ ರೀ ಒಂದು ರೀತಿಯಿಂದ ಹೋರಾಟ ಇದು ಮೊದಲೇಂದಲ್ಲ. ಎರಡ್ ಸಾವಿರದ ಹದಿಮೂರರಾಗ ಸಿದ್ದರಾಮಯ್ಯ ಸಾಹೇಬರ ಅಧಿಕಾರಕ್ಕೆ ಬಂದಾಗ ಸಹಿತ ಸತತವಾಗಿ ಎರಡು ವರ್ಷ ನಾವು ಒತ್ತಾಯ ಮಾಡಿದಾಗ ಎರಡ್ ಸಾವಿರದ ಹದಿನಾರು, ಹದಿನೇಳು, ಹದಿನೆಂಟು ಮೂರು ವರ್ಷ ಸನ್ಮಾನ್ಯ ಎಚ್ ಕೆ ಪಾಟೀಲರು ಗಡಿ ಉಸ್ತುವಾರಿ ಸಚಿವರಿದ್ದರು. ಎರಡ್ ಸಾವಿರದ ಹದಿನೆಂಟರ ನಂತರ ಯಾವುದೇ ಸರ್ಕಾರ ಇರಲಿ ಗಡಿ ಉಸ್ತುವಾರಿ ಸಚಿವರು ಇರಲಿಲ್ಲ. ಅದು ಯಾವುದೇ ಸರ್ಕಾರ ಇರಲಿ. ಈ ಸರ್ಕಾರ ಬಂದ ಮೇಲೆ ಎರಡು ವರ್ಷ ಗಡಿ ಉಸ್ತುವಾರಿ ಸಚಿವರೇ ಇರಲಿಲ್ಲ. ಇತ್ತೀಚೆಗೆ Karnataka ದ ವಿರೋಧಿ ಚಟುವಟಿಕೆ ತೊಡಗಿದಂಥ ನೆರೆಯ ಮಹಾರಾಷ್ಟ್ರ ಸತತವಾಗಿ ಆಕ್ರಮಣಕಾರಿ ನಿಲುವು ತಳೆದಾಗ ನಮ್ಮ ಚಿತ್ತ ಎಚ್ ಕೆ ಪಾಟೀಲ್ ಅತ್ತ ಅಂತ ಹೇಳಿ ನಾನು ಸ್ಪಷ್ಟವಾಗಿ ಹೇಳ ಬಯಸ್ತೇನೆ. ಅನೇಕ ಸಲ ಸಭೆಯಲ್ಲಿ ಅದು ಯಾರು ನೋಡೋರು ಕನ್ನಡ ಹೋರಾಟಗಾರರು, ನಾವು ಹೋರಾಟ ಮಾಡಿ ಚೆನ್ನಮ್ಮ ಸರ್ಕಲ್ಗೆ ಧಿಕ್ಕಾರ ಜಯಕಾರ ಅಂತ ಮನೆಗೆ ಬರ್ತೇವೆ. ನೈಜ ಕಾರಣಗಳಿಂದ ಮಾಡಿದ ಹೋರಾಟಗಳ ಬೇಡಿಕೆಯನ್ನು ನಮಗೆ ನಮಗೆ ಯಾರು ಸರ್ಕಾರದಲ್ಲಿ ಸ್ಪಂದಿಸ್ತಾ ಇರಲಿಲ್ಲ. ನಮ್ಮ ಹೋರಾಟದಿಂದ ನಾವು ಜಿಲ್ಲಾಡಳಿತಗಳು ಜಗಳಾಡಿ ಗುದ್ದಾಡಿ ಏನೇನೋ ಮಾಡ್ಕೋತಿದ್ದೀವಿ. ಆದರೆ ಎರಡು ವರ್ಷದ ನಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಎಚ್ ಕೆ ಪಾಟೀಲ್ ಅವರನ್ನ ಗಡಿ ಉಸ್ತುವಾರಿ ಮಾತಾಡಿದ್ದು ಅತ್ಯಂತ ಸ್ವಾಗತಾರ್ಹ ಕ್ರಮ. ಯಾಕಂದ್ರೆ ಗಡಿ ಉಸ್ತುವಾರಿ ಅಂದ್ರೆ ಗಡಿ ಬಗ್ಗೆ, ಹೊರನಾಡ ಬಗ್ಗೆ ಸಾಕಷ್ಟು ಅಧ್ಯಯನ ಅಭ್ಯಾಸ ಇದ್ದವರಂದ್ರೆ ನನ್ನ ಮಟ್ಟಿಗೆ ನಾನು ಹೇಳೋದಂದ್ರೆ ಇದನ್ನ ಹೇಳ್ತಾ ಇರ್ತೀನಿ, ಅವ್ರು ಯಾವಾಗಲೂ ಹೇಳ್ತಿರ್ತೀನಿ, ಅದು ಅತಿಶಯೋಕ್ತಿ ಏನಲ್ಲ. ಎಚ್ ಕೆ ಪಾಟೀಲ್ ಒಬ್ಬರೇ ಇಡೀ ಸಂಪುಟದಲ್ಲಿ ಗಡಿ ಬಗ್ಗೆ ಕಾಳಜಿ ಮಾಡುವಂತ ಏಕೈಕ ಸಚಿವರಂತ ಅವರೊಬ್ಬರೇ. ಯಾಕಂದ್ರೆ ಅವರಿಗೆ ಅದು ಗಡಿ ವಿಷಯ ರಕ್ತಗತವಾಗಿ ಬಂದಿದೆ. ಬಹಳ ಜನರಿಗೆ ಗೊತ್ತಿಲ್ಲ. ಅವ್ರ ತಂದೆ ಕೆ ಎಚ್ ಪಾಟೀಲರು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ದೇವರಾಜ ಅರಸು ಕ್ಯಾಬಿನೆಟ್ದಾಗ ಗಡಿ ಉಸ್ತುವಾರಿ ಸಚಿವರಿದ್ದರು. ಇವತ್ತೆಲ್ಲಾದರೂ ಐವತ್ತು ವರ್ಷಗಳ ಹಿಂದೆ ತಾವು ಹಿಂದೂ ಟೈಮ್ಸು ಬೇರೆ ಪತ್ರಿಕೆಯಲ್ಲಿ ಬಂದದ್ದು ಯಾವಾಗ ನೋಡ್ಬೋದು. ಐವತ್ತು ವರ್ಷಗಳ ಹಿಂದೆ ಗಡಿ ಉಸ್ತುವಾರಿ ಸಚಿವರಾಗಿ H K Pat K H Patil ಮಾಡಿದಂಥ ಅನೇಕ ವಕ್ತವ್ಯಗಳು ಇಂದು ಅಪೇರ್ ಆಗ್ತಾವೆ. ಅದು ಹೀಗಾಗಿ ಅವರಿಗೆ ಅದು ರಕ್ತಗತವಾಗಿ ಬಂದಿದೆ. ಆದ್ರಿಂದ ಇವ್ರನ್ನೇ ಮಾಡಬೇಕು ಅಂತೇಳಿ ನಾವು ಒಂದು ಎರಡು ವರ್ಷ ಒತ್ತಾಯ ಮಾಡಿದ ನಂತರ ಇತ್ತೀಚೆಗೆ ಅವರು ಗಡಿ ಉಸ್ತುವಾರಿ ಸಚಿವರಾಗಿ ನೇಮಕಗೊಂಡಾರ. ಅವ್ರಿಗೆ ಗಡಿ ಬಗ್ಗೆ ಆಗಲಿ, ನಾಡಿನ ಬಗ್ಗೆ ಆಗಲಿ, ಭಾಷೆಯ ಬಗ್ಗೆ ಆಗಲಿ ನಾವು ಹೇಳುವಂಥದ್ದು ಏನಿಲ್ಲ. ಆದ್ರೆ ನಮ್ಮ ಬೇಡಿಕೆಗಳನ್ನು ನಾವು ಅವ್ರ ಮುಂದೆ ಮಂಡಿಸಲೇಬೇಕು, ಮಂಡಿಸ್ತೇವೆ. ಈ ವಿಷಯದಾಗ ಯಾವುದೇ ರಾಜಿ ನಮ್ದಿಲ್ಲ. ಒಮ್ಮೊಮ್ಮೆ ಜಗಳ ಆಗ್ತಾವ, ಒಮ್ಮೆ ಸಂಘರ್ಷ ಆಗ್ತಾವ, ಘರ್ಷಣೆ ಆಗ್ತಾವ, ಅವ್ರಿಗೆಲ್ಲ ಗೊತ್ತೈತೆ. ಅವರಂಥ ಶಾಂತ ಸ್ವಭಾವದ ಮಿನಿಸ್ಟರ್ ನಿಮಗೆ ಸಿಗುದಿಲ್ಲ. ನಾವ್ ಎಷ್ಟೇ ಸಿಟ್ಟಿಗೆ ಆದ್ರೂ ನಮ್ಮ ಮುಂದೆ ನಿಂತ್ಕೊಂಡು ಅವರು ಸೌಮ್ಯದಿಂದ ಮಾತಾಡಿದಾಗ ಎಂಥ ಮನುಷ್ಯನ ಸಿಟ್ಟು ಇಳಿದು ಹೋಗ ಅಂಥ ಸ್ವಭಾವ ಎಚ್ ಕೆ ಪಾಟೀಲ್. ಆದ್ರೆ ಇವತ್ತು ನಾನು ಎಲ್ಲ ಕನ್ನಡ ಸಂಘಟನೆಗಳಿಗೆ ಮೊನ್ನೆ ಗುರುವಾರ ರಾತ್ರಿ ಫೋನ್ ಮಾಡಿದ್ರು, ಅಶೋಕ್ ಇವತ್ತು ಸೂಟಿ ಐತಿ, ಅಭ್ಯಾಸ ಮಾಡಿ ಇದನ್ನ ಮೀಟಿಂಗ್ ಇಡೋದು ಅಂದ್ರೆ ಇಡ್ರಿ, ನಮ್ಮ ಹುಡುಗರು ಇಪ್ಪತ್ನಾಲ್ಕು ತಾಸು ನಾಲ್ಕು ಎಲ್ಲ ಸಂಘಟನೆ ಹುಡುಗರು ಬರ್ತಾರ ಅಂತ ಹೇಳಿದೆ. ಇವತ್ತು ಜಿಲ್ಲಾ ಪಂಚಾಯತ್ ಇಟ್ಟಿದ್ರೆ ಬಹುಶಃ ಅದು ದೊಡ್ಡ ಹಾಲಾಕಿತ್ತು. ಎಲ್ಲ ಇರಲಿ, ಮತ್ತೊಮ್ಮೆ ಮೀಟಿಂಗ್ ಮಾಡುವಂದಾಗ ಬೇರೆ ಕಡೆ ಹೇಳಕ್ ಬರ್ತದೆ.
ಇದು ಇದು ಮುಖ್ಯವಾಗಿ ಜಿಲ್ಲಾಧಿಕಾರಿ ಅವರ ಕಚೇರಿನಲ್ಲೇ ಆಗಬೇಕಂತ ಹೇಳಿ ಆ ದೃಷ್ಟಿಯಿಂದ ಇಲ್ಲಿ ಮಾಡಿದ್ದು. ದೊಡ್ಡ ಸಣ್ಣದ ಹಾಲ್ ಅಂತಲ್ಲ, ಡಿ ಸಿ ಆಫೀಸ್ನಲ್ಲೇ ಆಗಬೇಕು.
ಸ್ವಾಗತ. ಎಸ್ ಎಸ್ ಅದಕ್ಕೆ ತಾವು ಈಗೇನ ಲಿಖಿತವಾಗಿ ಮನವಿಗಳನ್ನು ತಂದಿರಿ, ಆಮೇಲೆ ತಾವು ಸತ್ಯ ಸಲಹೆ ಸೂಚನೆಗಳನ್ನು ಕೊಡ್ರಿ. ಸರ್ಕಾರದ ವ್ಯಾಪ್ತಿಯಲ್ಲಿ ನಮ್ಮ ಬೆಳಗಾವಿ ಕನ್ನಡ ಸಂಘಟನೆಗಳ ಭಾವನೆಗಳನ್ನು ಮುಖ್ಯಮಂತ್ರಿ ಗಮನಕ್ಕೆ ತಂದು ಜಿಲ್ಲಾ ಉನ್ನತ ಮಟ್ಟದಲ್ಲಿ ತಂದು ಅದನ್ನು ಈಡೇರಿಸುವಂಥ ಒಂದು ಜವಾಬ್ದಾರಿಯುತ ಕೆಲಸ ಅವ್ರ ಮೇಲೆ ಐತಿ. ಆದ್ದರಿಂದ ತಾವು ತಮ್ಮ ಹೆಸರು ಹೇಳಿ ತಮ್ಮ ಸಲಹೆ ಸೂಚನೆಗಳನ್ನು ಕೊಟ್ರೆ ಅದನ್ನು ಅವರು ಪರಿಗಣಿಸ್ತಾರ. ಮುಂದಿನ ಇದು ಒಂದೇ ಸಭೆಯಲ್ಲಿ ಮುಕ್ತಾಯ ಆಗುವುದಿಲ್ಲ, ಮುಂದೆ ಅನೇಕ ಸಭೆಗಳನ್ನು ಅವ್ರು ಮಾಡ್ತಾರ. ಹೊರ ರಾಜ್ಯ ಕನ್ನಡಿಗರ ಸಭೆಯನ್ನು ಅವರು ಶೀಘ್ರವೇ Bengalore ಮಾಡತ್ತಾರ. ಅವರೊಂದೈತಿ ಆರು ರಾಜ್ಯಗಳ ಕನ್ನಡಿಗರು ಒಂದು ಮನವಿ ಕೊಟ್ಟಿದ್ದಾರೆ ಅವ್ರಿಗೆ. ಆಂಧ್ರ, ತೆಲಂಗಾಣ, ತಮಿಳುನಾಡು, ಮಹಾರಾಷ್ಟ್ರ, ಗೋವಾ, ಕೇರಳ, ಅಲ್ಲಿ ಆರು ರಾಜ್ಯಗಳ ಕನ್ನಡಿಗರು ಅಲ್ಲಿ ಕನ್ನಡ ಮಾಧ್ಯಮದಲ್ಲಿ ಓದಿದವರಿಗೆ Karnataka ದಲ್ಲಿ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಮೀಸಲಾತಿ ಬೇಕು ಅಂತ ಹೇಳಿ ಸುದೀರ್ಘ ಅವಧಿಯಿಂದ ಒಂದು ಮನವಿ ಇದೆ. ಅದನ್ನು ಅವರು ನಾನು ಹೋದ ಹದಿನೈದು ವರ್ಷದ ಗದಿಗೆ ಹೋದಾಗ ಅವ್ರ ಗಮನಕ್ಕೆ ತಂದೆ. ಅದು ಬಹುಶಃ ಮುಂದಿನ ತಿಂಗಳ ಆರು ರಾಜ್ಯಗಳ ಕನ್ನಡಿಗರ ಒಂದು ಪ್ರಾತಿನಿಧಿಕ ಸಭೆಯನ್ನ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಕರೀತಾರ, ಅವರಿಗೆ ನ್ಯಾಯ ದೊರಕಿಸಿಕೊಡ್ತಾರಂತ ನನಗೆ ಭರವಸೆ ಐತಿ. ಆದ್ರಿಂದ ಪ್ರಸ್ತಾವಕ ಸಾಕು. ಈಗ ತಮ್ಮ ಸಲಹೆ ಸೂಚನೆಗಳನ್ನ ತಾವು ದಯವಿಟ್ಟು ಒಬ್ಬೊಬ್ಬರ ಹೆಸರಾಗಿ ಅದೇ ಪಾಯಿಂಟ್ ಮತ್ತೆ ರಿಪೀಟ್ ಆಗಬಾರ್ದು, ಒಬ್ರು ಹೇಳಿದ್ದೇನೆ ಮತ್ತೊಮ್ಮೆ ಹೇಳೋದು ಬೇಡ. ತಾವು ಸಲಹೆ ಸೂಚನೆಗಳನ್ನು ಕೊಟ್ರೆ ಅದನ್ನ ಸಚಿವರು ಪರಿಗಣಿಸಿ ಆದಷ್ಟು ನಮಗೆ ಪರಿಹಾರ ಕೊಡ್ತಾರಂತ ನಂಬಿ ನನ್ನ ಎರಡು ಮುಗಿಸ್ತೀನಿ. ಜೈ ಹಿಂದ್, ಜೈ Karnataka.